ಇಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಬೆಳಿಗ್ಗೆ ಮಕ್ಕಳು ಹೋಗ್ತಾರೆ, ಅರ್ಜೆಂಟ್ ಅರ್ಜೆಂಟ್ ಆಗಿ ಕಾಲೇಜ್ ಹೋಗ್ತಾರೆ, ಮಕ್ಕಳನ್ನ ಕರ್ಕೊಂಡು ವಿಜಯನಗರ ಹೋಗ್ತಾರೆ, ಫುಲ್ ಜಾಮ್ ಆಗುತ್ತೆ ಸರ್. ಆಲ್ಮೋಸ್ಟ್ ಇಲ್ಲಿಂದ ವಿಜಯನಗರವರೆಗೂ ಜಾಮ್ ಆಗುತ್ತೆ. ಅದೇ ಟೈಮಲ್ಲಿ B G B B M P ಕಸದವ್ರು ಬಂದ್ಬಿಟ್ಟು ವಿಲೇವಾರಿ ಮಾಡ್ತಾ ಇರ್ತಾರೆ. ಅವ್ರಿಗಿರೋದು ಟೈಮು ಬೆಳಿಗ್ಗೆ ಏಳು ಗಂಟೆಗಿಂತ ಮುಂಚೆ ಮಾಡ್ಬೇಕು, ಅವ್ರು ಒಂಬತ್ತು ಗಂಟೆಗೆ ಬರ್ತಾರೆ. ಇಲ್ಲಿ ಲಾರಿ ನಿಲ್ಸ್ಕೊಂಡಿರ್ತಾರೆ, ಫುಲ್ ಜಾಮ್ ಆಗುತ್ತೆ. ಪಾಪ ಪೊಲೀಸ್ ಅವ್ರು ಕೆಲಸ ಮಾಡ್ತಾರೆ, ಕಂಟ್ರೋಲ್ ಮಾಡಕ್ ಆಗಲ್ಲ ಅವ್ರಿಗೆ. ಹಾ, ಮತ್ತೆ ಇಲ್ಲಿ ತಗೊಬಂದ್ಬಿಟ್ಟು ಕಸ ಹಾಕ್ಬಿಡ್ತಾರೆ. ನಮ್ಗೊಂದು ಸೂಕ್ತವಾದ ಸ್ಥಳ ಇಲ್ಲ ಕ- ಕಸ ಹಾಕಕ್ಕೆ, ಇದ್ ಮಾಡಕ್ಕೆ. ತಗೊಬಂದ್ಬಿಟ್ಟು ಎಲ್ಲ ರೋಡಲ್ಲೇ ಸುರ್ದಿ ಸುರ್ದಿ ಹೋಗ್ತಾ ಇರ್ತಾರೆ. ಹೋಗಕ್ಕೆ ಬರೋಗೆಲ್ಲ ಗಲೀಜ್ ವಾಸನೆ ಬರ್ತಾ ಇರುತ್ತೆ, ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಇದನ್ನ ಹೋಗ್ಬಿಟ್ಟು ನಾವು ಸಂಬಂಧಪಟ್ಟ ನಮ್ಮ ಶಾಸಕರು ಇದ್ದಾರೆ, ಅವ್ರ ಹತ್ರ ಹೋದ್ರೆ ಅವ್ರೇನು ಆಕ್ಷನ್ ಮಾಡ್ತಾ ಇಲ್ಲ. ಇಲ್ಲಿ ನಮ್ಮ ಪಾಲಿಕೆ ಸದಸ್ಯರಿದ್ದಾರೆ, ಅವ್ರದ್ದು ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾರೆ. ಮೊನ್ನೆ ಇಲ್ಲಿ ಮೋರಿಯಲ್ಲಿ ಬಂದ್ಬಿಟ್ಟು ಆ ಗೋಡೆ ಇತ್ತಲ್ಲ, ತಡೆಗೋಡೆ ಇತ್ತು ಮೋರಿದು, ಅದು ನೀರಿನ ಪೈಪ್ ಮೇಲೆ ಮತ್ತೆ ಸ್ಯಾಂಡ್ ಸ್ಯಾನಿಟರಿ ಪೈಪ್ ಮೇಲೆ ಬಿದ್ಬಿಟ್ಟು ಎರಡು ಹೊಡೆದೋಯ್ತು. ಹೊಡ್ಬಿಟ್ಟು ನಮ್ಮ ಮಂಜುನಾಥ ನಗರ ಎಲ್ಲ ಸೇರ್ಬಿಟ್ಟು ಟೂ ಇನ್ ಮಿಕ್ಸ್ ಕಲುಷಿತ ನೀರು ಸ್ಯಾನಿಟರಿ ಪೈಪು ಕಾವೇರಿ ನೀರ್ ಜೊತೆ ಬಂದು ಸೇರ್ ಸೇರ್ಬಿಟ್ಟು ಬರ್ತಾ ಇತ್ತು. ತುಂಬಾ ಕಷ್ಟ ಆಗ್ತಾ ಇದೆ. ಬರೀ ಎಲೆಕ್ಷನ್ ಟೈಮ್ ಅಲ್ಲಿ ಯಾರೋ ಒಬ್ರು ಬರ್ತಾರೆ, ಏನೇನೋ ಆಶ್ವಾಸನೆ ಕೊಡ್ತಾರೆ, ಇಟ್ಬಿಟ್ಟು ಹೋಗ್ಬಿಡ್ತಾರೆ. ನಮ್ಮನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ತುಂಬಾ ತೊಂದರೆ ಆಗ್ತಾ ಇದೆ.
ಇಲ್ಲಿನ ಕಾರ್ಪೊರೇಟರ್ ಮತ್ತೆ ಆ, ಇಲ್ಲಿನ ಶಾಸಕರು ಲೇಔಟ್ ಕೃಷ್ಣಪ್ಪ ಅವರು ಇದ್ರ ಬಗ್ಗೆ ಏನಾದ್ರು ಗಮನಕ್ಕಿದೆಯಾ?
ಸರ್, ಅವ್ರ ಗಮನಕ್ಕೆ ನಾವು ತಂದಿದ್ದೀವಿ, ಆದ್ರೆ ಏನು ಅವ್ರು ಆಕ್ಷನ್ ತಗೊಳ್ತಾ ಇಲ್ಲ. ಮಾಡಿದ್ರೆ ತುಂಬಾ ಬೇಗ ಅವ್ರು ಮಾಡ್ಬೋದು, ತುಂಬಾ ಸಲೀಸಾಗಿ ಮಾಡ್ಬೋದು. ಆದ್ರೆ ಏನು ಮಾಡಕ್ಕಾಗಲ್ಲ. ಒಂದು ಅಲ್ಲಿ ಬ್ರಿಡ್ಜ್ ಇಲ್ಲ, ಗೋರಿಪಾಳ್ಯ ಬ್ರಿಡ್ಜ್ ಇಲ್ಲ. ವಿಜಯನಗರದಿಂದ ಮೈಸೂರು ರಸ್ತೆಗೆ ತಲುಪಿಸೋ ರೋಡ್ ಇದು, ಮೇನ್ ರೋಡ್. ಅದೇ ಟೈಮಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ. ಸ್ಕೂಲ್ ಅವ್ರು ಬರ್ತಾರೆ, ಮಕ್ಕಳು ಬರ್ತಾರೆ, ಎಲ್ಲಾರ್ಗು ತುಂಬಾ ಅರ್ಜೆಂಟ್ ಇರುತ್ತೆ, ಯಾರಿಗೂ ಹೋಗಕ್ ಆಗಲ್ಲ. ಯಾರಾದ್ರೂ ಹೇಳಿದ್ರೆ ಯಾರು ಏನು ಮಾಡ್ತಾ ಇಲ್ಲ ನಮ್ಗೆ.
ಈ ಒಂದು ಅವ್ಯವಸ್ಥೆಗೆ ಕಾರಣ ನೇರವಾಗಿ ಇಲ್ಲಿರ್ತಕ್ಕಂತ ಎಂ ಎಲ್ ಎ ಅಂತ ಶಾಸಕರು.
ಇಲ್ಲಿ ಶಾಸಕರು ಸರ್, ಶಾಸಕರು
ಅವರು ಬೇಜವಾಬ್ದಾರಿಯಿಂದ ಇದು ಜನಗಳಿಗೆ ತೊಂದರೆ ಆಗ್ತಾ ಇದೆ.
ಇಲ್ಲ ಆಗ್ತಾ ಇದೆ ಸರ್. ನೋಡಿ, ಅವರು ವಿಜಯನಗರ ಶಾಸಕ ಶಾಸಕರು, ವಿಜಯನಗರಗೂ ಅವರೇ ಶಾಸಕರು, ನಮ್ಮ ಶಾಮಣ್ಣಗಡನ್ಗೂ ಅವರೇ ಶಾಸಕರು. ಮಧ್ಯದಲ್ಲಿ ಈ ರೈಲ್ವೆ ಕಂಬಿ ಇದೆ, ಅಲ್ಲಿ ಫುಲ್ ಸ್ಲಮ್ ತರ ನಮ್ಗೆ ಟ್ರೀಟ್ ಮಾಡ್ತಾರೆ. ನಮ್ಗೆ ಯಾವುದೇ ತರ ಒಂದು ಲೈಬ್ರರಿ ಇಲ್ಲ, ಇಲ್ಲಿ ಒಂದು ಹಾಸ್ಪಿಟಲ್ ಇಲ್ಲ, ಒಳ್ಳೆ ಕಾಲೇಜ್ ಇಲ್ಲ. ಎಲೆಕ್ಷನ್ ಟೈಮ್ ಅಲ್ಲಿ ಬರ್ತಾರೆ, ಬಂದ್ಬಿಟ್ಟು ಮುಖ ತೋರ್ಸ್ಬಿಟ್ಟು ಹೋಗ್ತಾರೆ ಅಷ್ಟೇ ಸರ್, ಬೇರೆ ಏನು ಮಾಡಲ್ಲ ಅವ್ರು. ಇಲ್ಲಿ ನೋಡಿ, ಇವಾಗಲೇ ಇದೇ ಟೈಮಲ್ಲಿ ಎಂತ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ನೋಡಿ ಸರ್. ಮಕ್ಳು ಇಲ್ಲ, ಏನಿಲ್ಲ, ಇದೇ ಟೈಮಲ್ಲಿ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಇಲ್ಲಿ.
ಕೊನೆದಾಗಿ ಏನ್ ಹೇಳ್ತೀರಾ ಇಲ್ಲಿನ ಶಾಸಕರಿಗೆ, ಏನ್ ಮೆಸೇಜ್ ಹೇಳ್ತೀರಾ?
ಸರ್, ನಾವು ನಮ್ಮ ಶಾಸಕರ ಹತ್ರ ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ನಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ, ಈ ಸಮಸ್ಯೆನ ನೀವು ಪರಿಹರಿಸ್ಕೊಡ್ಬೇಕಂತ ಅವ್ರ ಹತ್ರ ನಾವು ಕೇಳ್ಕೊಂತಾ ಇದೀವಿ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ವಸೀಂ ಶರೀಫ್ ಅಂತ, ಮಂಜುನಾಥ್ ನಗರದಲ್ಲಿ ನಮ್ಮ ಮನೆ ಇರೋದು. ತುಂಬಾ ತುಂಬಾ ಸರ್ ತೊಂದ್ರೆ ಆಗ್ತದೆ, ಹೇಳಕ್ ಆಗಲ್ಲ, ಅಷ್ಟೊಂದು ಆಗ್ತಾ ಇದೆ.
यहाँ जो परेशानी है, ये जो रोड की जो बंद करने की वजह से, इसके बारे में आप क्या बोलना चाहते
मैं इसके बारे में क्या बोलना चाहता हूँ तो बोले तो ये जो परेशानी है, ये हमारे एमएलए साहब जो ही यहाँ पर इलेक्शन के टाइम को दबा कर रोना मारे हैं। इलेक्शन के टाइम को अच्छे अच्छे रोता मारे, पूरे गलियां जो है फिरे, लेकिन अभी ये जो मुद्दा है इसके वास्ते उन्होंने क्या तो भी एक्शन लेना था, अब तक उन्हें हाथों लेको नहीं। हाँ, उन्होंने आती हमारे मोहल्ले को कब कर को बोले तो यहाँ के चौधरियान जो है उनको दावत दिए, क्या तो भी इन्विटेशन दिए, शादियां खतना ये वो रस्म को उन्हें आती, ये काम के ऊपर जो है अब तक उन्होंने क्या भी तवज्जो नहीं दी है। और हमें जाकर जो है एक बार कंप्लेंट भी करा हमें, जब ये अंडरपास में वो ग्रीन ड्रामे जो था उस वक्त जाकर हमें कंप्लेंट करे, हमारा लेटरेट भी जाकर हमें जो दिए, उसके बाद उन्होंने क्या करे कर को बोले तो हमें इसका भी बात करे, ये जो ब्रिज पड़ को ही पड़ लेता उसके बारे में हमें बात करने के बाद उन्होंने क्या बोलती, वो तुम्हारे इसके मिनिस्टर जमीर भी जो है तो उनको बोलो, ऐसा उनका कमेंट था। हमें जाकर उनको एक बार बात करने के बाद ऐसा उनका कमेंट था। और यहाँ यह कचरा भी डालना थी हमारा अज्ञान, बहुत सारे अज्ञान जो है कचरा डालने की वजह से यहाँ बहुत
कचरा यहाँ पर डाल गाड़ियाँ नहीं आती,
गाड़ियाँ यहाँ पर टाइम पर नहीं आते, आती एक दिन नहीं कर को बोले तो एक दिन नहीं आती, ऐसा रहा तो अब अज्ञान मजबूरन लाखों जो है यहाँ डालना पड़ता कचरा। यहाँ डालने की वजह से बकरीद में जो है इतनी खतरनाक बहुत गलीज बदबू आती थी यहाँ से। हमें जो है बहुत एक तीन चार गाड़ियां गिर गई भी स्पीड होकर, उतना गिलाजत जम गई थी यहाँ। और इधर डोर में भी जो है हमारी लंदन ब्रिज के पास उधर भी जो है अजना लाकर कचरा डाल रहा है।
ठीक है, आप क्या बोलना चाहते हैं एम एल ए को?
हमें यहाँ के एमएलए को क्या बोलना चाहती हैं को बोले तो हर बार जो है यहाँ के एमएलए साहब जो है कभी भी होंगे बीजेपी सामने रहती है, जिस दिन रिजल्ट रहता उस दिन बीजेपी सामने रहती है, कांग्रेस सरकार नीचे रहती। सो अब हमारे एमएलए साहब जैसा ही बाबूजी नगर वार्ड का ओपन होता है वैसे ही हमारे एमएलए साहब ऊपर आते। सो हर बार बाबूजी नगर वोटांग की वजह से इन्हों जीतती। सो फिर बाबूजी नगर को क्यों इन्हों काम नहीं करते बाबूजी नगर वार्ड को? आप देखकर आप जाकर देख सकती हैं, विजयनगर भी उनकी असेंबली में जमता सो, बाबूजी नगर भी उनकी असेंबली में जमता सो, लेकिन विजयनगर जाको आप एक राउंड मारो कैसा है तो बोल को, बाबूजी नगर हमारा एरिया एक राउंड मारो कैसा है, पाइपलाइन ये कैसा है तो बोल को आप, आप लोग हमको खुद मालूम होता है।
तुम्हारा नाम?
सुहेल अहमद।
ಜನಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ.
ತುಂಬಾ ತೊಂದರೆ ಆಗ್ತದೆ. ಯಾಕಂದ್ರೆ ಈಗ ಎರಡು ಆ ರೋಡಿನ ಜನ ಈ ರೋಡ್ಗೆ ಬರ್ತಾರಲ್ಲ, ಎರಡು ರೋಡಿನ ಜನ ಒಂದೇ ರೋಡ್ಗೆ ಅಂದ್ರೆ ಇದು ರೋಡ್ ಹೆವಿ ಕ್ರೌಡ್ ಆಗುತ್ತೆ. ಪೀಕ್ ಅವರ್ ಅಲ್ಲಿ ಮಾತ್ರ ಜಾಸ್ತಿ ಕ್ರೌಡ್ ಆಗುತ್ತೆ, ಉಳ್ಕಿ ಟೈಮ್ ಮಾಮೂಲಿ ಆಗಿರುತ್ತೆ. ಆ ರೋಡ್ ಜಸ್ಟ್ ಓಪನ್ ಆದ ಬ್ರಿಡ್ಜ್ ಓಪನ್ ಆದ್ರೆ ಒಂದ್ ಅರ್ಧ ಗಾಡಿಗಳು ಆ ರೋಡ್ ಅಲ್ಲಿ ಹೋಗ್ತವೆ, ಒಂದ್ ಅರ್ಧ ಗಾಡಿ ಈ ರೋಡ್ ಬರ್ತವೆ. ಎರಡು ಒಂದ್ ಸಮಾನ ಇದು ಬರುತ್ತೆ. ಈಗ ರೋಡ್ ಪೂರ ಸಂಪೂರ್ಣ ಬಂದ್ ಆಗಿರೋದ್ರಿಂದ ಈಗ ರೋಡ್ ಅಲ್ಲಿ ಹೆವಿ ಗಾಡಿಗಳು ಜಾಸ್ತಿ ಆಗಿದಾವೆ.
ಈಗ ಅದು ಈಗ ಅಂದ್ರೆ ಅದು ಕನ್ಸ್ಟ್ರಕ್ಷನ್ ಚಾಲೂ ಇದೆ, ಇನ್ನೊಂದ್ ಹತ್ತು ಸ್ಟಾರ್ಟ್ ಆದ್ರೆ ಏನ್ ಪರವಾಗಿಲ್ಲ, ಅಡ್ಡಿ ಇಲ್ಲ. ಈಗಾದ್ರೂ ಏನ್ ತೊಂದ್ರೆ ಇಲ್ಲ. ಪೀಕ್ ಅವ್ರಲ್ಲಿ ಮಾತ್ರ ಜಾಸ್ತಿ, ಉಳಿದವರಲ್ಲಿ ಮಾಮೂಲಿ.
ಇದು B B M P ಡಿಪಾರ್ಟ್ಮೆಂಟ್ ನೀವು ಏನ್ ಹೇಳಕ್ ಬಯಸ್ತೀರಾ?
ನಿಮ್ಗೇನು ತೊಂದ್ರೆ ಆಗಲ್ಲ.
ಅಲ್ಲ, ಆದಷ್ಟು ಬೇಗ ಕೆಲಸ ಮುಗಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಒಂದೂವರೆ ತಿಂಗಳು, ಒಂದು ವರ್ಷ ಆಗಿದೆ ಅಂತ ಜನಗಳ ಹೇಳ್ತಾ ಇದ್ದಾರೆ.
ಈಗ ಒಂದ್ ವರ್ಷ ಆಯ್ತು, ಏನೋ ಇಲೆಕ್ಷನ್ ಅದು ಇದು ಬಂದು ಏನೋ ಸ್ವಲ್ಪ ಆಗಿರ್ಬೋದು.
ಹ.
ಇನ್ನ ಮುಂದೆ ಆದ್ರೂ ಇನ್ನೊಂದ್ ವರ್ಷದಲ್ಲಿ ಕ್ಲಿಯರ್, ಒಂದ್ ಐದಾರು ತಿಂಗಳಲ್ಲಿ ಕ್ಲಿಯರ್ ಮಾಡ್ಬಿಟ್ರೆ ಜನರಿಗೆ ತೊಂದ್ರೆ
ಜನಗಳು ಹೇಳ್ತಾ ಇದಾರೆ ಇನ್ನು ಡೆಮಾಲಿಷನ್ ಮಾಡ್ತಾ ಇದಾರೆ ಒಂದೂವರೆ ತಿಂಗಳು ಆದ ನಂತರನು ಇವಾಗ್ಲೂ ಕೆಲಸ.
ಇಲ್ಲ. ಆದಷ್ಟು ಬೇಗ ಮುಗಿಸಿದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ. ಈಗ ಮಳೆಗಾಲ ಬಂದಿದೆ, ಏನೋ ಅನಾನುಕೂಲ ಆಗ್ತದೆ. ಮಳೆಗಾಲ ಮುಗಿದ ನಂತರದಲ್ಲಿ ಬೇಗ ಕ್ಲಿಯರ್ ಕೊಟ್ರೆ.
ಕನ್ಸ್ಟ್ರಕ್ಷನ್ ಕೂಡ ಸ್ಟಾರ್ಟ್ ಮಾಡಿಲ್ಲ ಅಲ್ಲ?
ಹೌದು, ಅದ್ರ ಬಗ್ಗೆ ಗೊತ್ತಿಲ್ಲ ಸರ್ ನನಗೆ. ನಾನು ಆ ಕಡೆ ಹೋಗೇ ಇಲ್ಲ, ನನ್ನ ಪಾಯಿಂಟ್
ನೀವು
ಹಾ ಹಾ
ಮತ್ತೆ.
ಬಿ ಬಿ ಎಂ ಪಿ ಅವ್ರಿಗೆ ಏನ್ ಒಂದ್ ಹೇಳಕ್
ನಿಮಗ್ ತೊಂದ್ರೆ.
ಆದಷ್ಟು ಬೇಗ ಮುಗಿಸ್ತೀರಿ ಅಂತ ನಾನು ಹೇಳಕ್ ಬಿಡ್ತೀನಿ.
ಬಯಸ್ತೀರಾ?
ಯಾಕಂದ್ರೆ ಜನರಿಗೆ ಆಗ್ಲಿ ಎಲ್ಲರಿಗೂ ಎಲ್ಲಾ ಕಡೆಯಿಂದ ತೊಂದರೆ ಇದೆ.
ನಿಮ್ದು
ಆದಷ್ಟು ಬೇಗ ಮುಗಿಸ್ಬಿಟ್ರೆ ಒಳ್ಳೇದಂತ ಹೇಳ್ತೀನಿ.
ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗೂ ತುಂಬಾ ತೊಂದರೆ ಆಗ್ತಾ ಇದೆ ಇದರಿಂದ, ಟ್ರಾಫಿಕ್ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ ಅಂತ ನೀವು ಹೇಳಕ್ ಬಯಸ್ತೀರಾ?
ತೊಂದರೆ ಆಗ್ತದೆ. ಹಾ ಹಾ ಓಕೆ ಸರ್, ಈಗ ಟ್ರಾಫಿಕ್ ಮಾಮೂಲಿಯಾಗಿ ಎರಡು ಕಡೆ ಆದ್ರೆ ಏನಾಕೈತಿ, ನಮಗೂ ಒಂದು ಇದು ಬರಲ್ಲ. ಇಲ್ಲ ಒಂದೊಂದು ಪಾಯಿಂಟ್ಗೆ ಇಬ್ಬಿಬ್ರು ನಾವು ಮೆನ್ ಆಗ್ತಾ ಇದಾರೆ. ಈಗ ಜಾಸ್ತಿ ಕ್ರೌಡ್ ಆಗೋ ಸಂಬಂಧ ಅದು ಕ್ಲಿಯರ್ ಆಗ್ಬಿಟ್ರೆ ನಮಗೂ ಒಂದ್ ಸ್ವಲ್ಪ ಲಿಫ್ಟ್ ಸಿಗುತ್ತೆ. ಬೇಗ ಆದಷ್ಟು ಬೇಗ ಆದ್ರೆ ಒಳ್ಳೇದು, ಜನರಿಗೆ ಆಗ್ಲಿ ನಮಗಾಗ್ಲಿ ಎಲ್ಲರಿಗೂ ಒಳ್ಳೇದು.
ನೀವೇನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ ಇದರಿಂದ ಮೇಲೆ ಅಧಿಕಾರಿಗಳಿಗೆ?
ಇಲ್ಲ, ನಮ್ಮ ಮೇಲಾಧಿಕಾರಿಗಳು ಗೊತ್ತು ಸರ್, ನನಗ್ ಗೊತ್ತಿಲ್ಲ. ನಾನು ಇವತ್ತೇ ಪಾಯಿಂಟಿಗೆ ಬಂದಿರೋದು. ಯಾಕಂದ್ರೆ ನಾನು ಸಾಹೇಬ್ರ ಜೀಪ್ ಓಡಿಸ್ತೀನಿ.
ಹೌದಾ?
ನನ್ನ ಎಸ್ಪೆಷಲಿ ಸಾಹೇಬ್ ರಜೆ ಇರೋದು ಇವತ್ತು ಹಾಕಿದಾರೆ ಪಾಯಿಂಟ್.
ನಿಮ್ಮ ಹೆಸರು?
ಕಿರಣ್ ಅಂತ ಹೇಳಿ.
ಈ ನಮ್ಮ ಬರ ಬಡಾವಣೆಯಲ್ಲಿ ಸುಮಾರು ಒಂದು ಒಂದೂವರೆ ವರ್ಷದಿಂದ ಒಂದು ರೈಲ್ವೆ ಬ್ರಿಡ್ಜ್ ಅಂಡರ್ ಪಾಸ್ ಕಾಮಗಾರಿ ನಡೀತಾ ಇದೆ. ಬಟ್ ಇಲ್ಲಿ ಟ್ರಾಫಿಕ್ ಸಮಸ್ಯೆ ತುಂಬಾ ಇದೆ. ಇಲ್ಲಿ ನಮ್ಮ ಬಡಾವಣೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ಹೊರಗಡೆಯಿಂದ ಸುಮಾರು ದೊಡ್ಡ ದೊಡ್ಡ ಕ್ಯಾಂಟರ್ಗಳು, ಲಾರಿಗಳು, ದೊಡ್ಡ ದೊಡ್ಡ ಬೇರೆ ಹೊರಗಡೆಯಿಂದ ಎಲ್ಲ ಗಾಡಿ ಬಂದು ಇಲ್ಲಿ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಇಲ್ಲಿ ಕೇಳೋರು ಹೇಳೋರು ಯಾರು ಇಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ನಗರಾಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಒಂದು ಮನವಿ ಮಾಡುತ್ತಾ ಇದ್ದೀನಿ. ದಯವಿಟ್ಟು ಇಲ್ಲಿ ಗಮನ ಹರಿಸಿ ನೋಡಿ. ಇಲ್ಲಿ ಸ್ಥಳೀಯ ಶಾಸಕರಾದ ಶ್ರಮ್ ಶ್ರೀ ಎಂ ಕೃಷ್ಣಪ್ಪನ ಸಾಹೇಬರು ಮತ್ತು ನಮ್ಮ ಪಕ್ಕದ ವಿಧಾನಸಭಾ ಕ್ಷೇತ್ರದ ಆ ಚಾಮರಾಜಪೇಟೆ ಶಾಸಕ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬ್ ಮತ್ತು ಅವರು ಹಜ್ ವಕ್ಫ್ ಬೋರ್ಡ್ ಸಚಿವರಾಗಿದ್ದಾರೆ. ದಯವಿಟ್ಟು ಈ ಕಡೆ ಒಂದು ಗಮನ ಹರಿಸಿ. ನಮ್ಮ ಬಡಾವಣೆಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ನಮ್ಮ ಬಡಾವಣೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ನಾವು ಸ್ಕೂಲ್ಗೆ ಕರ್ಕೊಂಡು ಹೋಗ್ಬೇಕು, ಬರೋವರೆಗೂ ಇಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿರ್ತದೆ. ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ. ದಯವಿಟ್ಟು ಇಲ್ಲಿ ನಮ್ಮ ಈ ಹಲವಾರು ಸ್ವೀಕರಿಸಿ ನಮ್ಮ ಒಂದು ಶಾಶ್ವತ ಪರಿಹಾರ ಮಾಡಿಕೊಡಿ. ನಿಮ್ಮ
ಈ ಒಂದು ಅಸೆಂಬ್ಲಿಯ ಶಾಸಕರು ಈ ಒಂದು ವಿಚಾರದ ಬಗ್ಗೆ ಏನಾದ್ರು ಹೇಳಿದಾರಾ, ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಏನಂತ?
ನೋಡಿ, ಇಲ್ಲಿ ಟ್ರಾಫಿಕ್ ಸಮಸ್ಯೆ ಆದಾಗ ಫಸ್ಟ್ ಇಡೀ ಕರ್ನಾಟಕದಲ್ಲಿ ನಾನೇ ಫಸ್ಟ್ ವಿಡಿಯೋ ಮಾಡಿದ್ದು. ಸುಮಾರು ಒಂದು ಎರಡು ಮಿಲಿಯನ್ ತನಕ ಅದು ವಿಡಿಯೋನು ಓಡಿತ್ತು. ಇಲ್ಲಿ ನಮ್ಮ ಸ್ಥಳೀಯ ಶಾಸಕರಾದ ಎಂ ಕೃಷ್ಣಪ್ಪ ಸಾಹೇಬರು ಮತ್ತು ಬಿ ಜೆ ಜಮೀರ್ ಅಹಮದ್ ಖಾನ್ ಬಿ ಜೆ ಜಮೀರ್ ಅಹಮದ್ ಖಾನ್ ಸಾಹೇಬ್ರು, ಇದು ರೈಲ್ವೆ ಸಚಿವರಾದ ಅವರ ಅವ್ರ ಜೊತೆ ಹೋಗಿ ಒಂದು ಮೀಟಿಂಗ್ ಮಾಡಿ, ಅಲ್ಲೇ ಒಂದು ಸ್ಪಾಟ್ ಅಲ್ಲಿ ಒಂದು ಮೀಟಿಂಗ್ ಮಾಡಿ ಇದಕ್ಕೆ ಬೇಗ ನಾವು ಪರಿಹಾರ ತಂದ್ಕೊಡ್ತೀವಿ ಅಂತ ಹೇಳಿದ್ರು, ಮಾತು ಕೊಟ್ಟಿದ್ರು. ಬಟ್ ಅಲ್ಲಿ ಕೆಲಸ ನೋಡಿದ್ರೆ ಆಮೆ ಗತಿ ನಡೀತಾ ಇದೆ.
ಬೆಳಗ್ಗೆ ಹೊತ್ತು ಸ್ಕೂಲ್ಗೆ ಹೋಗೋ ಮಕ್ಕಳಿಗೆಲ್ಲ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಕೇಳಿ ಬಂದಿದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ,
ಶಾಸಕರಿಗೆ ಏನಾದ್ರು ಹೇಳ್ತೀರಾ ಏನಂತ?
ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಯಾಕೆ ಇಲ್ಲಿ ಟ್ರಾಫಿಕ್ ಪೊಲೀಸ್ ಇದಾರಲ್ಲ, ಅವ್ರಿಗೆಲ್ಲ ನೇಮಿಸಿದ್ದಾರೆ. ಟ್ರಾಫಿಕ್ ಪೊಲೀಸ್ ಅವರು ಒಂದು ಗಾಡಿಗೂ ಇಲ್ಲಿ ನಿಲ್ಸಕ್ ಕೊಡ್ತಾ ಇಲ್ಲ, ಪಾರ್ಕಿಂಗ್ ಮಾಡಕ್ ಮಾಡಕ್ ಕೊಡ್ತಾ ಇಲ್ಲ. ಟ್ರಾಫಿಕ್ ಸಮಸ್ಯೆ ಹೆಂಗಾಗುತ್ತೆ ಹಂಗೆ ಅವರು ನಿಭಾಯಿಸ್ತಾ ಇದ್ದಾರೆ. ಬಟ್ ಈ ಹೊರಗಡೆಯಿಂದ ಗಾಡಿಗಳು ಇದು ಗೂಗಲ್ ಮ್ಯಾಪ್ ಹಾಕೊಂಡು ಇಲ್ಲಿ ಬರ್ತಾರೆ, ನಮ್ಮ ಬಡಾವಣೆ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ಕೊನೆಯದಾಗಿ ನಿಮ್ಮ ಡಿಮ್ಯಾಂಡ್ ಶಾರ್ಟ್ ಆಗಿ.
ನಮ್ಮ ಡಿಮ್ಯಾಂಡ್ ಇಷ್ಟೇ, ಆ ನಮ್ಮ ರೈಲ್ವೆ ಸಚಿವರ ಇವಾಗ ಹೊಸದಾಗಿ ಪ್ರಮಾಣ ವಚನ ಸ್ವೀಕರಿಸಿ ಸ್ವೀಕರಿಸಿದ್ದಾರೆ ಇವರು ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರು. ನಮ್ಮದೇ ಬಡ ಒಂದ್ ಕಾಲದಲ್ಲಿ ನಮ್ಮದೇ ಬಡಾವಣೆ ಬಡಾವಣೆಯ ನಗರ ನಗರಸಭಾ ಸದಸ್ಯರು ಆಗಿದ್ದು ಈ ನಮ್ಮ ಬಡಾವಣೆಗೆ ಅವರು. ಅವ್ರಿಗೆ ಇಷ್ಟೇ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಈ ನಮ್ಮ ಬಡಾವಣೆಗೆ ಸ್ವಲ್ಪ ಬೇಗ ಬೇಗ ಪರಿಹಾರ ಕೊಟ್ರೆ ಸಾಕು.
ನಿಮ್ಮ ಹೆಸರು?
ಶಬ್ಬೀರ್ ಶಬ್ಬ.
Thank you.